ಎಲ್ಲ ಪೂರ್ವಭಾವಿ ಸಿದ್ಧತೆಗಳು ಸಹ ಸಾಮಾನ್ಯವಾಗಿ ತೊಂಬತ್ತು ಪರ್ಸೆಂಟಷ್ಟು ಆಗ್ತಾ ಉಂಟು, ವೇಗದ ಗತಿಯಲ್ಲಿ ನಡೀತಾ ಉಂಟು. ಊರ ಹತ್ತೂರ ಜನರ ಸಹಕಾರ ನಡೆದಂತಹ ಈ ಕ್ಷೇತ್ರ ಜೀರ್ಣೋದ್ಧಾರ ಬ್ರಹ್ಮಕಲಶ ಯಶಸ್ವಿಯಾಗಲಿ.
ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸವುಳ್ಳಂತಹ ಅತಿ ಪುರಾತನ ಮಹಾವಿಷ್ಣು ಕ್ಷೇತ್ರಗಳಲ್ಲಿ ಒಂದು, ಕುಂಬಳೆ ಸೀಮೆಯ ಅತಿ ಪುರಾತನ ಮಹಾವಿಷ್ಣು ಕ್ಷೇತ್ರಗಳಲ್ಲಿ ಒಂದು ಕಾರ್ಮಾರು ಮಹಾವಿಷ್ಣು ದೇವಸ್ಥಾನ. ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಶ್ರೀ ಕ್ಷೇತ್ರದ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶ ನೆರವೇರಿತು. ಆ ಸಂದರ್ಭದಲ್ಲಿ ಗರ್ಭಗುಡಿಯ ಮೇಂಟೆನೆನ್ಸ್ ಕೆಲಸಗಳನ್ನು ಮಾತ್ರ ಮಾಡಿಕೊಂಡು ಬ್ರಹ್ಮಕಲಶೋತ್ಸವ ನಡೆದಿದೆ. ಮತ್ತೆ ಮೂವತ್ತೆರಡು ವರ್ಷಗಳ ಬಳಿಕ ಇದೀಗ ಪೂರ್ತಿ ಶಿಲಾಮಯ ಗರ್ಭಗುಡಿ ನಮಸ್ಕಾರ ಮಂಟಪಗಳನ್ನು ನಿರ್ಮಾಣ ಮಾಡಿಕೊಂಡು ಸುತ್ತುಪೌಳಿಯ ರಿಪೇರಿ ಹಾಗೂ ಹೊರಗೋಪುರಗಳ ನೂತನ ಹೊರಗೋಪುರ ಗೋಪುರ ನಿರ್ಮಾಣ, ಅದರೊಂದಿಗೆ ಎದುರು ಭಾಗದಲ್ಲಿ ಒಂದು ಕೆಂಪು ಕಲ್ಲಿನ ಕೆತ್ತನೆಗಳೊಂದಿಗೆ ರಾಜಗೋಪುರದ ನಿರ್ಮಾಣ ಕೂಡ ಆಗಿರುತ್ತದೆ. ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚಗಳ ಅಂದಾಜಿನ ಖರ್ಚು ವೆಚ್ಚಗಳನ್ನು ನಿಭಾಯಿಸಿಕೊಂಡು ಈ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ನಡೆದಿರುತ್ತದೆ. ಕ್ಷೇತ್ರದ ಇತಿಹಾಸವನ್ನು ನೋಡಿದರೆ ರಾಜರ ಕಾಲದಿಂದ ಬಂದಂತಹ ಈ ಮಹಾವಿಷ್ಣು ಕ್ಷೇತ್ರ ನಂತರ ಕೊಳತ್ತಾಯ ವಿಭಾಗದವರ ಆಡಳಿತಕ್ಕೊಳಪಟ್ಟು ಮತ್ತೆ ತದನಂತರ ಪಟ್ಟಾಜೆಯವರ ಆಡಳಿತದಲ್ಲಿ ಈ ಕ್ಷೇತ್ರ ನಡೆ ಮುಂದೆ ಬಂತು. ನಂತರ ಸುಮಾರು ಸ್ವಾತಂತ್ರ್ಯ ಪೂರ್ವದಿಂದಲೇ ಮಲಬಾರ್ ದೇವಸ್ವಂ ಬೋರ್ಡ್ನ ಆಧೀನದಲ್ಲಿರುವಂತಹ ಕ್ಷೇತ್ರ ಕಾರ್ಮಾರು ಶ್ರೀ ಮಹಾವಿಷ್ಣು ಕ್ಷೇತ್ರ. ಮೂರು ಹೊತ್ತು ದೇವರಿಗೆ ಮೂರು ಹೊತ್ತು ಪೂಜೆ ನೆರವೇರ್ತದೆ. ಒಟ್ಟಿಗೆ ಸ್ಥಳದಲ್ಲಿ ವನಶಾಸ್ತ್ರ ಸನ್ನಿಧಿ ಕೂಡ ಇದೆ. ಪ್ರತ್ಯೇಕವಾಗಿ ಇಲ್ಲಿಯ ವಿಶೇಷ ಅಂದರೆ ರಾಜಗೋ ರಾಜಾಂಗಣದಲ್ಲಿ ಬ್ರಹ್ಮರಾಕ್ಷಸಿನ ಗುಡಿ, ಅದು ದೇವರಿಗೆ ಅಭಿಮುಖವಾಗಿ ಇರುವಂಥದ್ದು. ಬ್ರಹ್ಮರಾಕ್ಷಸಿಗೆ ತುಂಬ ಸೇವೆಗಳು ಕೂಡ ಇಲ್ಲಿ ಬರ್ತಾ ಇದೆ. ಒಟ್ಟಿಗೆ ಮೂರು ದೈವಗಳ ಸಾನ್ನಿಧ್ಯ ಕೂಡ ಕ್ಷೇತ್ರದಲ್ಲಿ ಇದೆ. ಕಳೆದ ಎರಡು ಸಾವಿರದ ಇಪ್ಪತ್ತ ಎರಡು ಮೇ ತಿಂಗಳ ಇಪ್ಪತ್ತನೇ ತಾರೀಕಿನಂದು ಜೀರ್ಣೋದ್ಧಾರ ಸಮಿತಿ ರೂಪೀಕರಣಗೊಂಡು ಎಡನೀರು ಶ್ರೀಗಳವರ ನೇತೃತ್ವ ಹಾಗೂ ಗೌರವಾಧ್ಯಕ್ಷತೆಯಲ್ಲಿ ಅವರ ಅನುಗ್ರಹದೊಂದಿಗೆ ಜೀರ್ಣೋದ್ಧಾರ ಸಮಿತಿಯನ್ನು ರೂಪೀಕರಿಸಿದೆವು. ಎರಡು ಸಾವಿರದ ಇಪ್ಪತ್ತ ಮೂರು ಜೂನ್ ಇಪ್ಪತ್ತೊಂದರಂದು ಕ್ಷೇತ್ರದ ತಂತ್ರಿವರ್ಯರಾದ ದೇಲಂಪಾಡಿ ಗಣೇಶ ತಂತ್ರಿಗಳವರ ನೇತೃತ್ವದಲ್ಲಿ ದೇವರನ್ನು ಮೂಲಾಲಯದಿಂದ ಬಾಲಾಲಯದಲ್ಲಿ ಇರಿಸಿ ಎರಡು ವರ್ಷಗಳ ಅನುಜ್ಞೆಯನ್ನು ತೆಗೆ ತೆಗೆದುಕೊಂಡು ಕ್ಷೇತ್ರದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳಿಗೆ ಮುಂದಡಿ ಇಟ್ಟೆವು. ಶಿಲ್ಪಿ ಮುನಿಯಂಗಳ ವಾಸ್ತುಶಿಲ್ಪಿ ಮುನಿಯಂಗಳ ಕೃಷ್ಣ ಪ್ರಸಾದ್ ಅವರ ಮಾರ್ಗದರ್ಶನದಂತೆ ನೂತನ ಶಿಲಾಮಯ ಗರ್ಭಗುಡಿ ನಮಸ್ಕಾರ ಮಂಟಪವನ್ನು ನಿರ್ಮಾಣ ಮಾಡಿಕೊಂಡೆವು. ಪ್ರತ್ಯೇಕವಾಗಿ ಉಸುರಿ ಕೆತ್ತ ಗರ್ಭಗುಡಿ ನಮಸ್ಕಾರ ಮಂಟಪ ನಯನ ಮನೋಹರವಾಗಿ ರೂಪುಗರಣಗೊಂಡಿದೆ. ಎಲ್ಲ ಭಕ್ತರ ಸ್ಥಳದ ಎಲ್ಲರ ಕೂಡುವಿಕೆಯಿಂದ ಈ ಸುಮಾರು ಮೂರು ಕೋಟಿ ಮೂರುವರೆ ಕೋಟಿ ರೂಪಾಯಿಯ ಸಂಗ್ರಹ ಮಾಡಿಕೊಂಡು ಇದೀಗ ಬ್ರಹ್ಮಕಲಶದ ಸನಿಹದಲ್ಲಿ ನಾವಿದ್ದೇವೆ. ಉತ್ಸವದ ಸಂದರ್ಭ ಈಗ ನಾಡ್ದು ಮಾರ್ಚ್ ಒಂದರಿಂದ ಒಂಬತ್ತರ ತನಕ ಕ್ಷೇತ್ರದ ಬ್ರಹ್ಮಕಲಶೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಿಕ್ಕೆ ತೀರ್ಮಾನ ಮಾಡಿಕೊಂಡು ಬ್ರಹ್ಮಕಲಶ ಸಮಿತಿಯನ್ನು ರೂಪೀಕರಣ ಮಾಡಿಕೊಂಡು ಇಂದು ಅಂದಾಜು ಇದರ ತಯಾರಿ ಅಂತಿಮ ಘಟ್ಟದಲ್ಲಿ ನಾವಿದ್ದೇವೆ. ಒಂದನೇ ತಾರೀಕಿನ ಒಂದು ಸುವ ಹಸಿರುವಾಣಿ ಮೆರವಣಿಗೆ ಒಂದು ವಿಶೇಷ ರೀತಿಯಲ್ಲಿ ಮಾಡುವ ತೀರ್ಮಾನವನ್ನು ಮಾಡಿಕೊಂಡಿದ್ದೇವೆ. ಅವತ್ತು ಬೆಳಗ್ಗೆ ಎಂಟು ಗಂಟೆಗೆ ಕೆಡಂಜಿ ಮಹಾವಿಷ್ಣು ಕ್ಷೇತ್ರದಿಂದ ಹಸಿರುವಾಣಿ ಹೊರೆಕಾಣಿಕೆ ಮೆರವಣಿಗೆ ಹೊರಟು ಮಧ್ಯಾಹ್ನ ಇಲ್ಲಿ ಉಗ್ರಾಣ ತುಂಬುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆರನೇ ತಾರೀಕಿಗೆ ಶ್ರೀದೇವರ ಹಾಗೂ ಉಪದೇವತೆಗಳ ಪ್ರತಿಷ್ಠೆ, ಒಂಬತ್ತನೇ ತಾರೀಕಿಗೆ ಬ್ರಹ್ಮಕಲಶೋತ್ಸವವನ್ನು ನೆರವೇರಿಸಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಒಂಬತ್ತು ದಿವಸಗಳು ಕೂಡ ಧಾರ್ಮಿಕ ಸಭಾ ಕಾರ್ಯಕ್ರಮ ಇದೆ. ಒಂಬತ್ತು ದಿವಸಗಳಲ್ಲಿ ಕೂಡ ವಿಶೇಷವಾಗಿ ಒಂಬತ್ತು ಯತಿಗಳ ಈ ಕ್ಷೇತ್ರಕ್ಕೆ ಚಿತ್ತೈಸಲಿಕ್ಕಿದ್ದಾರೆ. ಅದರಲ್ಲಿ ಪ್ರತ್ಯೇಕವಾಗಿ ಲಾಸ್ಟ್ ಕೊನೆಯ ಬ್ರಹ್ಮಕಲಶೋತ್ಸವದಂದು ಮೈಸೂರು ರಾಜರು ಕೂಡ ಈ ಕ್ಷೇತ್ರಕ್ಕೆ ಬರಲಿಕ್ಕಿದ್ದಾರೆ. ಸುಮಾರು ಐವತ್ತು ಸಾವಿರ ಜನಗಳ ಜನರ ಭಾಗವಹಿಸುವಿಕೆಯ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಒಂಬತ್ತು ದಿವಸಗಳಲ್ಲಿ ಕೂಡ ವೈದಿಕ, ತಾಂತ್ರಿಕ, ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನೆರವೇರಲಿಕ್ಕಿದೆ. ಅಲ್ಲದೆ ಎದುರು ರಾಜ ಎದುರು ಭಾಗದಲ್ಲಿ ವಿಷ್ಣುಪ್ರಿಯ ಭಜನಾ ಮಂಟಪದಲ್ಲಿ ಬೆಳಗಿನಿಂದ ರಾತ್ರಿ ತನಕ ನಿತ್ಯ ಭಜನಾ ಕಾರ್ಯಕ್ರಮಗಳು ಕೂಡ ನೆರವೇರಲಿಕ್ಕಿದೆ. ವಿಷ್ಣು ವಿಷ್ಣು ಪ್ರಭಾ ವೇದಿಕೆ, ಇದರಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಒಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ದಿನಪೂರ್ತಿ ನೆರವೇರಲಿಕ್ಕಿದೆ. ಮತ್ತೆ ನಿತ್ಯ ಅನ್ನದಾನ, ವಿಷ್ಣು ಪ್ರಸಾದ ಭೋಜನ ಶಾಲೆಯಲ್ಲಿ ಅನ್ನದಾನ ಕಾರ್ಯಕ್ರಮ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಪ್ರತಿ ದಿವಸಕ್ಕೂ ಕೂಡ ಅನ್ನ ಸಂತರ್ಪಣೆ ನೆರವೇರಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಊರ ಪರವೂರ ಭಕ್ತಾದಿಗಳ ಸಹಕಾರವನ್ನು ಪ್ರತ್ಯೇಕವಾಗಿ ಈ ಸಂದರ್ಭದಲ್ಲಿ ಕೋರುತ್ತಿದ್ದೇವೆ.